Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ಗೈಸ್, ಇವತ್ತು ಏನು ಸ್ಪೆಷಲ್ ಅಂದರೆ ಒಂದು ಏನಾದರೂ ಸ್ಪೆಷಲ್ ತಿಂಡಿ ಮಾಡೋಣ ಅಂತ. ಏನಂದರೆ ಹೆಸರುಬೇಳೆ ಪಾಯಸ ಮಾಡೋಣ ಅಂತ. ನನಗೆ ತುಂಬ ದಿನದಿಂದ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಪಾಯಸ ಮಾಡಬೇಕು ಅಂತ. ಸೊ ಸ್ವಲ್ಪ ತೆಂಗಿನಕಾಯಿ ಬೇರೆ ಉಳಿದಿತ್ತು, ಹಾಗೆ ಅದನ್ನೇನು ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳ್ಕೊಂಡು ಇವತ್ತು ಹೆಸರುಬೇಳೆ ಪಾಯಸ ಮಾಡೋಣ ಅಂತ. ಹೇಗಾಗುತ್ತೆ, ಹೇಗಿರುತ್ತೆ, ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವಾಗೆಲ್ಲ ರೆಡಿ ಮಾಡ್ಕೊಂಡು ಇಟ್ಟಿದ್ದೇನೆ, ಆಮೇಲೆ ಸಿಗ್ತೇನೆ ಗೈಸ್. ಹೆಸರುಬೇಳೆ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಚೆನ್ನಾಗಿಯೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ತಂಪಾಗಿರುತ್ತೆ ಬಾಡಿಗೆ. ಸೊ ಇವಾಗ ಈಗ ಇಷ್ಟು ಹೆಸರು ಕಾಳು ತಗೊಂಡು ಸ್ವಲ್ಪ ಒಂದು ನಾನು ಒಬ್ಬರಿಗಾಗುವಷ್ಟು ಎರಡು ಸಲ ಈ ಥರ ಮಾಡೋದು. ಸ್ವಲ್ಪ ಬೇಡ, ಜಾಸ್ತಿ ಏನು ಕ್ವಾಂಟಿಟಿ ಬೇಡ, ಅದಕ್ಕೆ ನಾನು ಜಾಸ್ತಿ ಏನು ಮಾಡಲ್ಲ. ಎಷ್ಟು ಇದನ್ನು ಡ್ರೈ ಆಗಿ ಹುರ್ಕೋಬೇಕು, ಏನು ತುಪ್ಪ ಆಗಲಿ ಎಣ್ಣೆ ಆಗಲಿ ಏನು ಹಾಕ್ಕೊಂಡಿಲ್ಲ. ಈ ಥರ ಹುರ್ಕೋಬೇಕು, ನೀಟಾಗಿ ಹುರ್ಕೋಬೇಕು ಗೈಸ್. ಕಲರ್ ಚೇಂಜ್ ಆಗೋವರೆಗೆ ಹುರ್ಕೋಬೇಕು. ಚೇಂಜ್ ಆಗ್ತಾ ಬರ್ತಿದೆ ನೋಡಿ ಗೈಸ್. ಇದಕ್ಕೆ ಈಗ ಹೆಸರು ಬೇಳೆ ಮತ್ತು ಡ್ರೈ ಮಾಡ್ಕೊಂಡಿರೋ ಹೆಸರು ಬೇಳೆ ಮತ್ತು ಸಬ್ಬಕ್ಕಿ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಒಂದು 4 ವಿಸಿಲ್ ತಗೋಬೇಕಿದು. ಇಡೋಣ. ಕುಕ್ಕರಲ್ಲಿ ಬೇಯಲಿಕ್ಕೆ ಇಡಬೇಕು. ಇಲ್ಲಿ ತೆಂಗಿನ ತುರಿ ತುರಿದಿಟ್ಕೊಂಡಿದ್ದೇನೆ. ಈಗ ಡ್ರೈ ಫ್ರೂಟ್ಸ್ ಹಾಗೇನೇ ಇದೆ, ಅದು ಮತ್ತೆ ಹಾಕಲಿಕ್ಕೆ. ಈಗ ಇದನ್ನು ಗ್ರೈಂಡ್ ಮಾಡಿದರೆ ಹಾಲು ತಗೋಬೇಕು. ಈಗ ಮಿಕ್ಸಿಗೆ ಹಾಕಿದ್ದೇನೆ ತೆಂಗಿನಕಾಯಿ, ಇದನ್ನು ರುಬ್ಬಬೇಕು. ಇವಾಗ ಗ್ರೈಂಡ್ ಮಾಡಿಕೊಂಡು ಮತ್ತೆ ಸಿಗ್ತೇನೆ ಗೈಸ್. ಗ್ರೈಂಡ್ ಮಾಡೋಣ. ಜೇಡಿ ಯೂಸ್ ಮಾಡಿಕೊಂಡು ಈ ಥರ ಹಾಲು ತೆಗಿಬೇಕು ಗೈಸ್. ಪ್ರೆಸ್ ಮಾಡಿದೆಲ್ಲ ಜಾಸ್ತಿ ಬರುತ್ತೆ. ಇಲ್ಲಿ ಎಷ್ಟು ಬೆಲ್ಲ ತಗೊಂಡಿದ್ದೇನೆ, ರುಚಿಗೆ ಬೇಕಾದಷ್ಟು. ಬೆಲ್ಲ ಬೇಕಾದರೆ ಮತ್ತೆ ಆ್ಯಡ್ ಮಾಡ್ಕೋಬಹುದು. ನನಗೆ ಎಷ್ಟು ತಗೊಂಡಿದ್ದೇನೆ. ಈಗ ಇದನ್ನು ಕರಗಿಸಬೇಕು, ಕುದಿಸ್ಬಿಟ್ಟು ಮತ್ತೆ ಆ್ಯಡ್ ಮಾಡೋಣ ಅಂತ. ಬೆಲ್ಲ ಏನಾದರೂ ಸ್ವಲ್ಪ ಒಳ್ಳೆ ಬೆಲ್ಲ ಚೆನ್ನಾಗಿದ್ದರೆ ಪರವಾಗಿಲ್ಲ, ಡೈರೆಕ್ಟ್ ಹಾಕ್ಬೋದು. ನಾನು ಸ್ವಲ್ಪ ಇದನ್ನು ಕುದಿಸಿ ಹಾಕೋಣ ಅಂತ. ಈಗ ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡಬೇಕು ನೋಡಿ, ಈ ಥರ ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕು, ಆವಾಗ ಚೆನ್ನಾಗಾಗುತ್ತೆ. ಈ ಥರ ಈ ಥರ ಸ್ಮ್ಯಾಶ್ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಕರಗಿಸಿರುವ ಕುದಿ ಬೆಲ್ಲ ನೀರು ಹಾಕಬೇಕು. ಇಷ್ಟು ಹಾಕ್ಕೊಂಡಿದ್ದೇನೆ. ಇದು ಬೇಕಿದ್ದರೆ ಬೆಲ್ಲ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ. ಜಾಸ್ತಿ ನಿಮ್ಗೆ ಹೇಗೆ ಬೇಕು ಆ ಥರ ಸ್ವೀಟ್ ಮಾಡ್ಕೋಬೇಕು. ನಂಗೆ ಸ್ವಲ್ಪ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ, ಹಾಕಬೇಕು. ಗೈಸ್, ಈ ಥರ ಕುದೀತಿದ್ದಾಗೆ ತೆಂಗಿನಕಾಯಿ ಹಾಲು ಚೆನ್ನಾಗಿ ಹಾಕಬೇಕು. ಹಾಲು ಆ್ಯಡ್ ಮಾಡಿಕೊಂಡೆ ಗೈಸ್. ಈಗ ಒಂದು ಸಲ ಬೆಲ್ಲ ಟೇಸ್ಟ್ ನೋಡಬೇಕು, ಸ್ವೀಟ್ ಕಮ್ಮಿ ಇದೆಯಾ ಜಾಸ್ತಿ ಇದೆಯಾ ಅಂತ. ಕಮ್ಮಿ ಇದ್ದರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ. ನೆಕ್ಸ್ಟು ಸ್ವಲ್ಪ ಬಾಣಲೆಗೆ ತುಪ್ಪ ಹಾಕಿ ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಮಾಡ್ಕೋಬೇಕು. ಟೇಸ್ಟೆಲ್ಲ ಟೆಸ್ಟ್ ಮಾಡಿದೆ, ಸ್ವೀಟೆಲ್ಲ ಚೆನ್ನಾಗಿದೆ. ಇವಾಗ ಇದು ಆ್ಯಡ್ ಮಾಡೋಣ. ಆ್ಯಡ್ ಮಾಡಿದೆ. ಫೈನಲಿ ಪಾಯಸ ರೆಡಿ ಗೈಸ್. ಈಗ ಟೇಸ್ಟ್ ಮಾಡೋಣ. ಗೈಸ್ ನೋಡಿ, ಈ ಥರ ಬಂದಿದೆ. ಈಗ ಟೇಸ್ಟ್ ಮಾಡೋದೊಂದೇ ಬಾಕಿ. ಈ ಥರ ಇದು ದಪ್ಪನೂ ಜಾಸ್ತಿ ಮಾಡ್ಬೋದು, ಬಟ್ ಜಾಸ್ತಿ ದಪ್ಪ ಮಾಡಿದರೆ ಅದು ಮತ್ತೆ ಬಿಸಿ ಮಾಡಿದಾಗೆ ಮತ್ತೆ ದಪ್ಪ ಆಗುತ್ತೆ. ಅದಕ್ಕೆ ನಾನು ಸ್ವಲ್ಪ ತೆಳುವೇ ಮಾಡಿದ್ದೇನೆ. ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಬಿಸಿ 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 ಇದೆ, ಹೇಗಿದೆ ಅಂತ ನೋಡೋಣ. ಟೇಸ್ಟ್ ಮಾಡೋಣ ಗೈಸ್. ಸ್ವಲ್ಪ ಬಿಸಿ ಇದೆ. ಚೆನ್ನಾಗಿದೆ. ನಾನು ಒಂದು ಸ್ವಲ್ಪ ಸ್ವೀಟ್ ಕಮ್ಮಿ ಹಾಕಿದ್ದೇನೆ, ನನಗೆ ಜಾಸ್ತಿ ಸ್ವೀಟ್ ಅಂದರೆ ಇಷ್ಟ ಆಗಲ್ಲ. ಸೊ ಸ್ವೀಟ್ ಸ್ವಲ್ಪ ನಿಮಗೆ ಹೇಗೆ ಬೇಕಷ್ಟು ಹಾಕ್ಬೋದು. ನಾನು ಸ್ವಲ್ಪ ಕಮ್ಮಿನೇ ಹಾಕಿದ್ದೇನೆ. ಚೆನ್ನಾಗಿದೆ ಗೈಸ್. ಹಾಗೆ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಗೈಸ್. ನನ್ನ ಯಾಶ್ವಿ ಕುಡ್ಲ ಅನ್ನೋ ಚಾನಲ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye guys.